ನಮಸ್ಕಾರ ಸ್ನೇಹಿತರೆ, hrudaya taranga YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ವಿಪ್ರೋ ಸಂಸ್ಥಾಪಕ ಅಜೀಂ ಪ್ರೇಮ್ಜಿ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ದಾನ ಮಾಡೋದ್ರಲ್ಲಿ ಸದಾ ಮುಂದಿರುವ ಅಜೀಂ ಪ್ರೇಮ್ಜಿ kaliyugada karna ಎಂದೇ ಹೆಸರುವಾಸಿ. ಭಾರತದ ಶಿಕ್ಷಣ ವ್ಯವಸ್ಥೆಯ ಸುಧಾರಣೆಗಾಗಿ 2,40,000 ಕೋಟಿ ರೂಪಾಯಿಗಳನ್ನು ಮೀಸಲಿಟ್ಟಿರುವ azim premji foundation ಎಲ್ಲ ಮಕ್ಕಳಿಗೂ ಗುಣಮಟ್ಟದ ಶಿಕ್ಷಣ ಸಿಗಬೇಕೆಂಬ ಸಂವಿಧಾನದ ಆಶಯವನ್ನು ಪೂರೈಸುವ ನಿಟ್ಟಿನಲ್ಲಿ ಭಾರತದ 7 ರಾಜ್ಯಗಳಲ್ಲಿ ಶಾಲೆಗಳನ್ನು ತೆರೆದಿದ್ದಲ್ಲದೆ ಬೆಂಗಳೂರು, ಭೋಪಾಲ್, ರಾಂಚಿಯಲ್ಲಿ ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸಿದೆ. 2021ರ ಆರ್ಥಿಕ ವರ್ಷದಲ್ಲಿ ಅಜೀಂ ಪ್ರೇಮ್ಜಿ ಅವರು ಪ್ರತಿದಿನ 27 ಕೋಟಿ ರೂಪಾಯಿನಂತೆ 9,713 ಕೋಟಿ ರೂಗಳನ್ನು ದಾನ ಮಾಡಿದ್ದಾರೆ ಅಂದರೆ ನೀವು ನಂಬ್ತೀರಾ? ನಂಬಲೇಬೇಕು. ಯಾಕಂದ್ರೆ ಹೃದಯ ಶ್ರೀಮಂತಿಕೆಯಲ್ಲಿ ಅಜೀಂ ಪ್ರೇಮ್ಜಿ ಅವರಿಗೆ ಸರಿಸಾಟಿ ಯಾರೂ ಇಲ್ಲ. ಮೈಕ್ರೋಸಾಫ್ಟ್ ಸಂಸ್ಥಾಪಕ ಬಿಲ್ ಗೇಟ್ಸ್, warren buffet ಸ್ಥಾಪಿಸಿದ the giving pledge ಅಭಿಯಾನಕ್ಕೂ ಹಿಂದೆ ಮುಂದೆ ನೋಡದೆ ತಮ್ಮ ಆಸ್ತಿಯ ಕಾಲು ಭಾಗವನ್ನು ದಾನ ಮಾಡಿದ ಮೊದಲ ಭಾರತೀಯ ಉದ್ಯಮಿ ಈ ಅಜೀಂ ಪ್ರೇಮ್ಜಿ. ಕೋವಿಡ್ ಸಂಕಷ್ಟದಲ್ಲಿ ಪ್ರೇಮ್ಜಿ ಫೌಂಡೇಶನ್ ಮೂಲಕ ಬಡವರು, ನಿರ್ಗತಿಕರಿಗೆ ಫುಡ್ ಕಿಟ್ ವಿತರಣೆ ಮಾಡಿದ್ದಲ್ಲದೆ ಬರೋಬ್ಬರಿ 1,125 ಕೋಟಿ ರೂಪಾಯಿ ದೇಣಿಗೆ ನೀಡುವ ಮೂಲಕ ಭಾರತದ ಮೊದಲ ಮತ್ತು ವಿಶ್ವದ ಮೂರನೇ ಉದ್ಯಮಿ ಎಂಬ ಕೀರ್ತಿಗೆ ಭಾಜನರಾಗಿದ್ದಾರೆ ಈ ಅಜೀಂ ಪ್ರೇಮ್ಜಿ. ಇವರ ಸಾಮಾಜಿಕ ಸೇವೆ ಗುರುತಿಸಿ Michigan State VV, Wesleyan VV, Bombay, Roorkee, ಖರಗ್ಪುರದ ಭಾರತೀಯ ತಂತ್ರಜ್ಞಾನ ಸಂಸ್ಥೆ, ಮೈಸೂರು ವಿವಿ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿದೆ. ಫ್ರಾನ್ಸ್ ಗಣರಾಜ್ಯದಿಂದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ Knight of the Legion of Honour ಮತ್ತು 2011ರಲ್ಲಿ ಭಾರತದ ಎರಡನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮ ವಿಭೂಷಣ ಕೂಡ ಇವರಿಗೆ ಒಲಿದು ಬಂದಿದೆ. ಹಾಗಾದ್ರೆ ಇನ್ಯಾಕ್ ತಡ? ಅಜೀಂ ಪ್ರೇಮ್ಜಿ ಅವರ ಆರಂಭಿಕ ಜೀವನ ಹೇಗಿತ್ತು? ಅಡುಗೆ ಎಣ್ಣೆ, ಸಾಬೂನು ತಯಾರಿಸುತ್ತಿದ್ದ ಕಂಪನಿಯೊಂದು ಜಗತ್ತಿನ ಪ್ರತಿಷ್ಠಿತ ಕಂಪನಿಯಾಗಿ ಬೆಳೆದಿದ್ದ ಹೇಗೆ ಎಂಬುದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅಜೀಂ ಪ್ರೇಮ್ಜಿ ಅವರ ಪೂರ್ವಿಕರು ಮೂಲತಃ ಬರ್ಮಾದವರು. ಉದ್ಯಮಿಯಾಗಿದ್ದ ಅವರ ತಾತ ಆ ಭಾಗದಲ್ಲಿ ರೈಸ್ ಕಿಂಗ್ ಎಂದೇ ಫೇಮಸ್ ಆಗಿದ್ರು. ಕಾರಣಾಂತರಗಳಿಂದ ಗುಜರಾತ್ನ ಕಚ್ಗೆ ಆಗಮಿಸಿದ ಕುಟುಂಬ ಅಲ್ಲಿಯೂ ಅಕ್ಕಿ ವ್ಯಾಪಾರ ಮಾಡ್ತಾ ಇತ್ತು. ಆದರೆ ಬ್ರಿಟಿಷರ ಕೆಲವೊಂದು ನೀತಿಯಿಂದಾಗಿ ತಂದೆ ಹಶೀಂ ಪ್ರೇಮ್ಜಿ ಅಕ್ಕಿ ವ್ಯಾಪಾರವನ್ನ ಬಿಡುವಂತಾಯಿತು. ಆಗ ಹೊಸ ವ್ಯಾಪಾರ ಆರಂಭಿಸುವ ಹುಡುಕಾಟದಲ್ಲಿದ್ದ ಹಶೀಂಗೆ ಅವಕಾಶ ತಾನಾಗಿ ಹುಡುಕಿಕೊಂಡು ಬಂದಿತ್ತು. ಹಶೀಂ ಪ್ರೇಮ್ಜಿ ಕುಟುಂಬದ ಬಳಿ ಸಾಲ ಪಡೆದಿದ್ದ ಗಿರಣಿ ಮಾಲೀಕ ಸಾಲ ತೀರಿಸಲಾಗದೆ ಸಾಲಕ್ಕೆ ಬದಲಾಗಿ ಅಡುಗೆ ಎಣ್ಣೆ ತಯಾರಿಸುವ ಗಿರಣಿಯನ್ನ ಮಾರಾಟ ಮಾಡ್ದ. ಡಿಸೆಂಬರ್ 25, 1945ರಂದು Western India Vegetable Products Limited ಹೆಸರಿನಲ್ಲಿ ಮಹಾರಾಷ್ಟ್ರದ ಜಲ್ಗಾಂವ್ ಜಿಲ್ಲೆಯಲ್ಲಿ ಹಶೀಂ ಪ್ರೇಮ್ಜಿ ಕಂಪನಿ ಆರಂಭಿಸಿದರು. ಅಡುಗೆ ಎಣ್ಣೆ, ಲಾಂಡ್ರಿ ಸೋಪ್ ತಯಾರಿಸಿ ಮಾರುತ್ತಿದ್ದ ಈ ಕಂಪನಿ ಕೇವಲ 2 ತಿಂಗಳ ಅಂತರದಲ್ಲೇ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ನೋಂದಾಯಿತವಾಗಿದ್ದು ವಿಶೇಷ. 1947ರಲ್ಲಿ ದೇಶ ವಿಭಜನೆಯಾದಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಮರು, ಹಿಂದೂಗಳು ಮನೆ ಮಠ ಆಸ್ತಿ ಬಿಟ್ಟು ಪಾಕಿಸ್ತಾನಕ್ಕೆ ಹೋದರು. ಆಗ ಮೊಹಮ್ಮದ್ ಅಲಿ ಜಿನ್ನಾ ಅವರು ಪಾಕ್ಗೆ ಬಂದ್ರೆ ಫೈನಾನ್ಸ್ ಮಿನಿಸ್ಟರ್ ಹುದ್ದೆ ನೀಡುವುದಾಗಿ ಅಜೀಂ ಪ್ರೇಮ್ಜಿ ಅವರ ತಂದೆಗೆ ಆಹ್ವಾನ ನೀಡಿದ್ರಂತೆ. ಜಿನ್ನಾ ಆಹ್ವಾನವನ್ನ ನಯವಾಗಿ ತಿರಸ್ಕರಿಸಿದ್ದ ಹಶೀಂ ಭಾರತದಲ್ಲೇ ಉಳಿಯುವ ನಿರ್ಧಾರ ಮಾಡಿದ್ರು. ಅವರ ಈ ನಿರ್ಧಾರದಿಂದಾಗಿ ಇವತ್ತು ಲಕ್ಷಕ್ಕೂ ಹೆಚ್ಚು ಕುಟುಂಬಗಳು ಜೀವನ ನಡೆಸುತ್ತಿವೆ. ಅಂದಹಾಗೆ ಪಿಯುಸಿಯವರೆಗೆ ಮುಂಬೈನಲ್ಲೇ ಶಿಕ್ಷಣ ಪಡೆದ ಅಜೀಂ ಪ್ರೇಮ್ಜಿ ತಂದೆಯ ಇಚ್ಛೆಯಂತೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಅಮೆರಿಕಕ್ಕೆ ತೆರಳಿ ಸ್ಟಾನ್ಫೋರ್ಡ್ ವಿವಿಯಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಸೇರಿದ್ರು. ಇಂಜಿನಿಯರಿಂಗ್ ಕಂಪ್ಲೀಟ್ ಆಗಲು 6 ತಿಂಗಳು ಬಾಕಿ ಇರುವಾಗಲೇ ತಂದೆಯ ಹಠಾತ್ ನಿಧನದ ಸುದ್ದಿ ಕೇಳಿ ಅಜೀಂ ಪ್ರೇಮ್ಜಿ ಭಾರತಕ್ಕೆ ವಾಪಸ್ಸಾಗುವಂತಾಯಿತು. 1966ರಲ್ಲಿ ತಂದೆಯನ್ನ ಕಳೆದುಕೊಂಡಾಗ ಅಜೀಂ ಪ್ರೇಮ್ಜಿಗೆ ಕೇವಲ 21 ವರ್ಷ. ತಂದೆಯ ವ್ಯವಹಾರ ಮುಂದುವರಿಸಬೇಕೆಂದು ತೀರ್ಮಾನಿಸಿದ ಅಜೀಂ ಪ್ರೇಮ್ಜಿ ಕಂಪನಿಯ ಚೇರ್ಮನ್ ಆದರು. ಆಗ ಕಂಪನಿ ಸಾಲದ ಸುಳಿಯಲ್ಲಿ ಸಿಲುಕಿತ್ತು. ಕಂಪನಿಯ ಷೇರುದಾರರೊಬ್ಬರು 21 ವರ್ಷದ ಹುಡುಗನಿಗೆ ಕಂಪನಿಯ ವ್ಯವಹಾರ ನಡೆಸಲು ಸಾಧ್ಯವಿಲ್ಲ ಅಂತ ಹೇಳಿ ರಾಜೀನಾಮೆಗೆ ಒತ್ತಾಯಿಸಿದ್ರು. ಆದ್ರೆ ಅಜೀಂ ಪ್ರೇಮ್ಜಿ ಧೈರ್ಯ ಕಳೆದುಕೊಳ್ಳಲಿಲ್ಲ. ಎಲ್ಲವನ್ನ ಸವಾಲಾಗಿ ಸ್ವೀಕರಿಸಿ ಕೆಲವೇ ದಿನಗಳಲ್ಲಿ ಕಂಪನಿಯನ್ನ ಪ್ರಗತಿಯ ಪಥದತ್ತ ಕೊಂಡೊಯ್ದರು. ಅಜೀಂಗೆ ವ್ಯವಹಾರ ಬೇಡ ಅಂದವರೇ ಆ ನಂತರ ಈತ ಅಪ್ಪನನ್ನೂ ಮೀರಿಸುತ್ತಾನೆ ಅಂತ ಶಭಾಷ್ಗಿರಿ ಕೊಟ್ಟಿದ್ರಂತೆ. 1968ರಲ್ಲಿ ಕಂಪನಿಯ MD ಆಗಿ ಅಧಿಕಾರ ವಹಿಸಿಕೊಂಡ ಅಜೀಂ ಪ್ರೇಮ್ಜಿ ಅಲ್ಲಿಂದ ಮುಂದೆ ಹಿಂತಿರುಗಿ ನೋಡುವ ಪ್ರಸಂಗವೇ ಎದುರಾಗಲಿಲ್ಲ. 1980ರಲ್ಲಿ ಕಂಪನಿಯ ಹೆಸರನ್ನ ಮರುನಾಮಕರಣ ಮಾಡಿದ ಅವರು ಅಮೆರಿಕಾದ ಕಂಪನಿಯ ಜೊತೆಗೂಡಿ ಎಲೆಕ್ಟ್ರಾನಿಕ್ ಉಪಕರಣ, ಹಾರ್ಡ್ವೇರ್, ಸಾಫ್ಟ್ವೇರ್ ಉತ್ಪನ್ನಗಳನ್ನು ತಯಾರಿಸಲು ಆರಂಭಿಸಿದರು. ನೋಡ ನೋಡುತ್ತಿದ್ದಂತೆ ವಿಪ್ರೋ ಭಾರತದ ನಂಬರ್ 1 ಕಂಪನಿಯಾಗಿ ಬೆಳೆದು ಬಿಡ್ತು. ಸದ್ಯ 65ಕ್ಕೂ ಹೆಚ್ಚು ದೇಶಗಳಲ್ಲಿ 2,45,000ಕ್ಕೂ ಹೆಚ್ಚು ಉದ್ಯೋಗಿಗಳು ವಿಪ್ರೋ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. 1999ರಿಂದ 2005ರವರೆಗೆ ಅಜೀಂ ಪ್ರೇಮ್ಜಿ ಅವರು ಭಾರತದ ನಂಬರ್ 1 ಶ್ರೀಮಂತರಾಗಿದ್ದರೂ ಅವರ ಗಮನ ಮಾತ್ರ ನಂಬರ್ ಗೇಮ್ ಮೇಲೆ ಇರಲಿಲ್ಲ. ಬದಲಾಗಿ ದಾನ ಮಾಡುವತ್ತ ಹೆಚ್ಚಿನ ಗಮನವಿತ್ತು ಅಂತಾನೆ ಹೇಳಬಹುದು.
ಸ್ನೇಹಿತರೆ, ಅಜೀಂ ಪ್ರೇಮ್ಜಿ ಅವರು ಯಾವತ್ತೂ ಆಡಂಬರದ ಜೀವನವನ್ನ ನಡೆಸಿದವರಲ್ಲ. ಇವತ್ತಿಗೂ ವಿಮಾನದಲ್ಲಿ ಎಕಾನಮಿ ಕ್ಲಾಸ್ನಲ್ಲೇ ಪ್ರಯಾಣ ಮಾಡ್ತಾರಂತೆ. ಫೈವ್ ಸ್ಟಾರ್ ಹೋಟೆಲ್ಗಿಂತ ಸಾಧಾರಣವಾಗಿರುವ ಗೆಸ್ಟ್ ಹೌಸ್ಗಳಲ್ಲೇ ಇರಲು ಇಷ್ಟಪಡ್ತಾರಂತೆ. ಅವರಲ್ಲಿ ದುಡ್ಡಿಲ್ಲ ಅಂತಲ್ಲ, ದುಂದು ವೆಚ್ಚವನ್ನು ಮಾಡದೆ ಅದೇ ದುಡ್ಡು ಇದ್ರೆ ನಾಲ್ವರಿಗೆ ಅನುಕೂಲ ಆಗುತ್ತೆ ಅಂತ ಆಲೋಚಿಸುವ ಮನಸ್ಥಿತಿ ಅವರದ್ದು. ಅಜೀಂ ಪ್ರೇಮ್ಜಿ ಅವರು ತಮ್ಮ ಸಂಪತ್ತಿಗಿಂತ ಹೆಚ್ಚಾಗಿ ಪರೋಪಕಾರಿ ಕೆಲಸಗಳಿಂದಲೇ ದೇಶದ ಜನರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ. ಇವರಂತೆ ದೇಶದ ಎಲ್ಲ ಉದ್ಯಮಿಗಳು ಪರೋಪಕಾರಿ ಕೆಲಸಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡ್ರೆ ಭಾರತದಲ್ಲಿ ಬಡ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಸಿಗುವುದಲ್ಲದೆ ಬಡತನವೂ ನಿರ್ಮೂಲನೆ ಆಗುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದಿಷ್ಟು ಅಜೀಂ ಪ್ರೇಮ್ಜಿ ಅವರ ಕುರಿತು ಸಂಕ್ಷಿಪ್ತ ಮಾಹಿತಿ. ಇಂತಹ ಮತ್ತಷ್ಟು ಸಾಧಕರ ಸಾರ್ಥಕ ಬದುಕಿನ ಬಗ್ಗೆ ತಿಳಿಬೇಕಾದ್ರೆ ಹೃದಯ ತರಂಗ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದ.